Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ. ಈಗಾಗಲೇ ನೋಡಿ 7 ಗಂಟೆ ಆಗಿದೆ. 7 ಗಂಟೆ ಆಗಿದೆ. ಆ ಟೈಮಲ್ಲಿ ನಾನೀಗಾಗಲೇ 6:30ಗೆ ಎದ್ದೆ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಇವಾಗ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಬನ್ನಿ ಫ್ರೆಂಡ್ಸ್, ಇವತ್ತು ಶ್ರಾವಣ ಶುಕ್ರವಾರ, ಕೊನೆ ಶುಕ್ರವಾರ, ನಾನು ಏನೇನು ಕೆಲಸ ಮಾಡ್ತೀನಂತ ನೋಡೋಣ. ಈಗ ತಮಿಳ್ನಾಡಲ್ಲಿ ನಾನು ಟ್ರೈಪಾಡ್ ನಮ್ಮ ಮನೆಯವ್ರು ಬುಕ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಇದೆ ನೋಡಿ. ಇದರಲ್ಲಿ ವೈಫೈ ಕನೆಕ್ಟ್ ಇದೆ. ನೋಡಿ, ವೈಫೈ ಕನೆಕ್ಟ್ ಇದೆ. ವೈಫೈಲ್ಲ ಕನೆಕ್ಟ್ ಬ್ಲೂಟೂತಲ್ಲಿ ಕನೆಕ್ಟ್ ಇದೆ. ಪರವಾಗಿಲ್ಲ, ಚೆನ್ನಾಗಿದೆ. 190 ರೂಪಾಯಿ ಅಂತೆ. ಚೆನ್ನಾಗಿದೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಸೆಲ್ಫಿ ಸ್ಟಿಕ್ಕಾಗಿ ಯೂಸ್ ಮಾಡ್ಬೋದು, ಟ್ರೈಪಾಡಾಗಿ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಇದೆ. ಈ ಥರ ಇದೆ. ನಾನು ಇದರಲ್ಲೇ ಈಗ ಈ ವಿಡಿಯೋ ಮಾಡ್ತೀನಿ.
ಈಗ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಲು ಬಿಸಿ ಆಗೋಷ್ಟರಲ್ಲಿ ಈಗ ನಾನು ಪಾತ್ರೆ ನಿನ್ನೆ ವಾಶ್ ಮಾಡಿಟ್ಟಿದ್ದೆ, ಅದನ್ನು ಪಾತ್ರೆನ ಎತ್ತಿಡ್ತಾ ಇದ್ದೀನಿ ಸ್ಟ್ಯಾಂಡಲ್ಲಿ. ಈಗ ಹಾಲು ಬಿಸಿ ಆದ ತಕ್ಷಣ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಹಾಲು ನಿನ್ನೆ ತಂದಿರೋಂಥ ಹಾಲೇ ಇವತ್ತೂ. ಡೈಲಿ ಅರ್ಧ ಅರ್ಧ ಲೀಟ್ರು, ಒಂದಿನ ಬಿಟ್ಟು ಒಂದಿನ ತೊಗೊಳ್ತೀನಿ ಅರ್ಧ ಅರ್ಧ ಲೀಟ್ರು. ಈಗ ನಾನು ಕಾಫಿಗೆ ಮಾಡ್ಕೊಳ್ತಾನೆ ಈ ಪಾತ್ರೆ ವಾಶ್ ಮಾಡ್ತೀನಿ. ನಾನು ಬೆಲ್ಲದ ಪುಡಿ, ಆರ್ಗಾನಿಕ್ ಬೆಲ್ಲದ ಪುಡಿನ ಹಾಕ್ಕೊಂಡು ಕಾಫಿ ಮಾಡ್ತಾಯಿದ್ದು. ಇವತ್ತು ಒಂದು ಸ್ವಲ್ಪ ಸಕ್ಕರೆದು ಕುಡಿಯೋಣ ಅಂತ ಅನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆದು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂತ ಈಗ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಇದ್ದಿದ್ದು ನೈಟು ಊಟ ಮಾಡಿರೋ ಅಂಥ ಪಾತ್ರೆ ಮಾತ್ರ ಒಂದು ತಟ್ಟೆ, ಹಾಗೆ ಒಂದೆರಡು, ಒಂದು ಸಾರಿನ ಚೌಟು, ಒಂದು ಅನ್ನದ ಚೌಟು, ಒಂದು ಕುಕ್ಕರ್ ಮಾತ್ರ ಇತ್ತು. ಅಷ್ಟು ಮಾತ್ರ ಇತ್ತಷ್ಟೇ, ಪಾತ್ರೆ ಏನು ಭಾಳ ಇರಲಿಲ್ಲ. ಹಾಗೆ ವಾಶ್ ಮಾಡಿ ಇಟ್ಬಿಡೋಣ ಕಾಫಿ ಆಗೋಷ್ಟರಲ್ಲಿ ಅಂತ ನಾನು ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡ್ಕೊಳ್ತಾನೆ ಹಾಗೆ ವೀಡಿಯೋನೂ ಮಾಡ್ಕೊಳ್ಳೋಣ ಅಂತ ನಾನು ವಾಶ್ ಮಾಡ್ತಾಯಿದ್ದೀನಿ. ಈಗ ಪಾತ್ರೆ ಎಲ್ಲ ವಾಶ್ ಮಾಡಾಯಿತು. ಕಾಫಿನೂ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಟೀ ಕಾಫಿ ಕುಡಿತಾನೆ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿಬಿಡ್ತೀನಿ. ಆಮೇಲೆ ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಡೈಲಿ ಇದೇ ಥರನೇ ಇರುತ್ತೆ ನನ್ನದು.
ಒಂದಿನ ಬೇಗ ಬೇಗನೆ ಕೆಲಸ ಮಾಡ್ತೀನಿ, ಒಂದೊಂದು ದಿನ ಸೋಂಬೇರಿತನ ಆಗಿಬಿಡುತ್ತೆ. ಇವತ್ತು ಕೊನೆ ಶುಕ್ರವಾರ ಬೇರೆ ಅಲ್ವಾ, ಅದರಿಂದ ಅಮಾವಾಸ್ಯೆ ಬೇರೆ, ಮಧ್ಯಾಹ್ನದಿಂದ ಅಮಾವಾಸ್ಯೆ ಬೇರೆ ಬರ್ತಾ ಇದೆ ಅಂತ ನಾನು ಪೂಜೆ ಮಾಡೋಣ ಬೇಗ ಬೇಗ ಅಂತ ನಾನು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಆದಷ್ಟು ನಾನು ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ನಾನು ಎಲ್ಲ ಕೆಲಸನೂ ಮಾಡೋಣ ಅಂತ ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ನೀವು ಈ ವಿಡಿಯೋ ಫುಲ್ಲಾಗಿ ನೋಡಿ, ಹೇಗೆ ನಾನು ಮಾಡ್ತೀನಿ, ಕೆಲಸ ಹೇಗಿರುತ್ತೆ ಏನು ಅಂತ. ಕಾಫಿ ಕುಡಿತಾ ಹಾಗೆ ಒಂದು ಸ್ವಲ್ಪ ಹೊತ್ತು ಏನು ಕೆಲಸ ಮಾಡೋಣ ಏನು ಅಂತ ರಿಲ್ಯಾಕ್ಸ್ ಆಗಾಗ ಯೋಚನೆ ಮಾಡ್ತಾ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆಮೇಲೆ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಇನ್ನು ಹೊರಗಡೆ ಕಸ ಎಲ್ಲ ಗುಡಿಸ್ಬೇಕಾಗಿತ್ತು. ಈಗ ನಾನು ಹೊರಗಡೆ ಕಸ ಗುಡಿಸೋಣ ಅಂತ ಹೊರಗಡೆ ಹೋಗಿದ್ದೀನಿ, ಹೋಗೋಣ ಅಂತ ಹೊರಟಿದ್ದೀನಿ. ನೋಡಿ, ಇಷ್ಟು ದಿನ ಟ್ರೈಪೋಡ್ ಇಲ್ಲದಿರೋದ್ರಿಂದ ನನಗೆ ವೀಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಇದಾಗೋದು. ಹಾಗೆ ಕೈಯಲ್ಲಿ ಇಟ್ಕೊಂಡೆ ಇಷ್ಟು ದಿನ ವೀಡಿಯೋ ಮಾಡಿಕೊಂಡೆ. ಈಗ ನಾನು ಟ್ರೈಪಾಡ್ ಇರೋದ್ರಿಂದ ಈಗ ವೀಡಿಯೋ ಮಾಡೋದಕ್ಕೂ ಖುಷಿ ಆಗ್ತಾಯಿದೆ. ಇದು ತೆಂಗಿನಕಾಯಿ ಚಿಪ್ಪು ಎಲ್ಲ ನಾನು ಮೊನ್ನೆ ನಾಲ್ಕನೇಟಿಗೆ ಹೋದ್ವಲ್ಲ, ಆ ಟೈಮಲ್ಲಿ ತೆಂಗಿನಕಾಯಿ ಸುಲಿದಿರೋ ಅಂಥ ಚಿಪ್ಪೆಲ್ಲ ಇಲ್ಲೇ ಬಾಗಿಲಲ್ಲೇ ಹಾಕಿದರು ನಮ್ಮ ಮನೆಯವರು. ಮಳೆ ಬಂದುಬಿಟ್ಟು ಎಲ್ಲ ನೆಂದಿತ್ತು, ಅದಕ್ಕೆ ಎತ್ತಿಡೋಣ ಅಂತ. ಈಗ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಈಗ ಬರ್ತಾ ಇಲ್ಲ ಮಳೆ, ಅದಕ್ಕೆ ಎಲ್ಲ ಚೀಲದಲ್ಲಿ ಹಾಕಿಡೋಣ ಅಂತ ಚೀಲದಲ್ಲಿ ಹಾಕ್ತಾಯಿದ್ದೀನಿ. ಎಲ್ಲ ಅಲ್ಲಿ ಬಾಗ್ಲಲ್ಲಿ ಇದ್ದಂಥ ಅದೆಲ್ಲ ಪೇಪರ್ಸು ಎಲ್ಲ ಮಳೆ ಬಂದುಬಿಟ್ಟು ತುಂಬಾ ಗಲೀಜಾಗಿಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಗಲೀಜಾಗ್ಬಿಟ್ಟಿತ್ತು, ಅದಕ್ಕೆ ಇವತ್ತೆಲ್ಲ ಕಸ ಗುಡಿಸ್ಬೇಕು, ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಆಗಿರ್ಬೋದು ವೀಡಿಯೋ. ಒಬ್ಬಳೇ ವೀಡಿಯೋ ಮಾಡಬೇಕು, ಒಬ್ಬಳೇ ಕೆಲಸನೂ ಮಾಡಬೇಕಲ್ಲ, ತುಂಬ ಕಷ್ಟನೇ ಆಗುತ್ತೆ. ಅದರಿಂದ ತುಂಬ ಲೆಂತಿ ಅನಿಸ್ತಾ ಇರ್ಬೋದು ನಿಮಗೆ.
ಈಗ ಕಸ ಎಲ್ಲ ಗುಡಿಸ್ಕೊಂಡು ನಾನು ಬಾಗಿಲೆಲ್ಲ ಒರೆಸ್ಕೊಂಡು ಆಮೇಲೆ ಒಳಗೆಲ್ಲ ನೆಲ ಒರೆಸೋಣ ಅಂತ ಬಾಗಿಲು ಇದು ಫಸ್ಟು ನಾನು ಹೊರಗಡೆ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಡೈಲಿ ರೊಟೀನ್ ವಿಡಿಯೋನ ಬೇಕಾ ಹೆಂಗೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಾನು ಆದಷ್ಟು ಪ್ರಯತ್ನ ಮಾಡಿ ವಿಡಿಯೋ ಮಾಡೋದಕ್ಕೂ ನಾನು ಪ್ರಯತ್ನ ಮಾಡ್ತೀನಿ. ಹಾಗೆ ಫುಲ್ಲು ಹುಲ್ಲು ಬೇರೆ ಬೆಳೆದಿತ್ತು, ಅದು ಕ್ಲೀನಾಗಿ ಹಂಗೆ ಕಿತ್ತಾಕ್ಕೊಳ್ತಾ ನಾನು ಕಸನೂ ಗುಡಿಸ್ಕೊಳ್ತಾ ಇದ್ದೀನಿ. ನಿಮಗೆ ತುಂಬ ಲೆಂತಿ ಅನ್ನಿಸ್ತಾ ಇದೆಯಾ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನಿವತ್ತು ಈ ಒಂದು ವಿಡಿಯೋ ಬೇರೆ ಥರ ಇದು ವಾಯ್ಸ್ ಕೊಟ್ಟಿದ್ದೀನಿ ಮತ್ತು ಡೈರೆಕ್ಟಾಗಿ ವಾಯ್ಸ್ ಕೊಟ್ಟಿದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗ ನಾನು ಕಸ ಎಲ್ಲ ಗುಡಿಸಾಯಿತು, ಬಾಗಿಲು ಒರೆಸಿ ಬಾಗಿಲು ಹೂವು ಇಟ್ಬಿಟ್ಟು ನಾನು ಈಗ ಒಳಗಡೆ ನಾನು ಬೆಡ್ ಮೇಲೆಲ್ಲ ಬೆಡ್ ಕವರೆಲ್ಲ ನಾನು ವಾಶ್ ಮಾಡೋದಕ್ಕೆ ಹಾಕಿದ್ದೆ. ವಾಶ್ ಮಾಡಿಬಿಟ್ಟು ಈಗ ಬೆಡ್ ಮೇಲೆ ಹಾಕೋಣ ಅಂತ ಇದಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಡ್ ಮೇಲೆ ನಾನು ಯಾವಾಗೂ ಜಂಡು ಬಾಮ್ ಇಟ್ಕೊಂಡೇ ಇರ್ತೀನಿ ಯಾವಾಗೂ. ನನಗದು ಸ್ಮೆಲ್ ಇದ್ರೇ ಒಂದು ಸ್ವಲ್ಪ ನಿದ್ದೆ ಬರುತ್ತೆ. ಆದರೆ ಡೈಲಿ ಇಲ್ಲ, ಯಾವಾಗಾದರೂ ತಲೆನೋವು ಬರೋ ಥರ ಇದ್ದರೆ ಇಲ್ಲ ನಿದ್ದೆ ಬರಲಿಲ್ಲ ಅಂದರೆ ಆ ಟೈಮಲ್ಲಿ ನಾನು ಹಚ್ಕೊಳ್ತೀನಿ. ಒಟ್ಟಿನಲ್ಲಿ ಇರಬೇಕು ನನಗೆ. ಇದು ನಮ್ಮ ಮನೆಯವರು ನನಗೆ ಬರ್ತಡೇಗೆ ಅಂತೇಳಿ 3 ವರ್ಷದ ಮುಂಚೆ ನನಗೆ ಗಿಫ್ಟ್ ಮಾಡಿದರು. ಇದು ಈಗ ಬ್ಯಾಟ್ರಿ ವೀಕ್ ಆಗಿಬಿಟ್ಟಿದೆ, ಅದು ಚೆನ್ನಾಗಿ ಚಾರ್ಜಿಂಗ್ ಆಗ್ತಾಯಿಲ್ಲ. ಇದಿನ್ನಿಷ್ಟೇ ವಾಚು ಫೇಲಿಡ್ ಆದಂಗೆ ಅದು. ಈಗ ನಾನು ಬೆಡ್ ಕವರು ಎಲ್ಲ ಧೂಳು ಕೊಡೋಬಿಟ್ಟು ಬೆಡ್ ಕವರ್ ಹಾಕ್ತಾಯಿದ್ದೀನಿ. ಈ ಥರ ನಾಟ್ ಹಾಕಿ ಆ ಕಡೆ ಸೈಡಲ್ಲಿ ಗೋಡೆ ಸೈಡಲ್ಲಿ ಈ ಥರ ನಾಟ್ ಹಾಕಿ ಬೆಡ್ ಕೆಳಗೆ ಮಡಚ್ಬಿಟ್ರೆ ಬೆಡ್ಡೆಲ್ಲ ಅದು ಎಷ್ಟೇ ನಾವು ತೆಗಿಯೋವರೆಗೂ ಅದು ಈ ಕಡೆ ಹೊರಗಡೆ ಬರೋದಿಲ್ಲ, ಆ ಥರ ಟೈಟಾಗಿ ಕುತ್ಕೊಳ್ಳುತ್ತೆ.
ನಾವಾಗ ನಾವಾಗ ಕವರ್ ಇದು ತೆಗಿಯೋವರೆಗೂ ಚೂರು ಮೊದಲೇ ಕದಲಿರೋಲ್ಲ, ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಬೆಡ್ ಕವರು. ಈ ಥರ ಮುಂದ್ಗಡೆ ಒಂದು ಸ್ವಲ್ಪ ಎಳ್ಕೊಬಿಟ್ಟು ಬೆಡ್ ಮೇಲೆ ಹಾಕ್ಬಿಟ್ಟು ಮತ್ತೆ ಬೆಡ್ ಆ ಕಡೆ ತಳ್ಳಿಬಿಟ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ. ನನಗೆ ಗೊತ್ತಿರೋ ಅಷ್ಟು ನಾನು ಇದು ಮಾಡ್ತೀನಿ. ನೀವೆಲ್ಲ ಯಾವ ಥರ ಕ್ಲೀನಿಂಗಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಮೊನ್ನೆ ಎಲ್ಲ ಗಣೇಶನ ಹಬ್ಬಕ್ಕಂತ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಮನೆ ದೇವ್ರಿಗೆ ಹೋದ್ವಲ್ಲ, ಆವಾಗ ಬೆಡ್ಡೆಲ್ಲ ವಾಶ್, ಬೆಡ್ ಸ್ಪ್ರೆಡ್ಡೆಲ್ಲ ನಾನು ವಾಶ್ ಮಾಡಿದೆ. ಈಗ ತಲೆದಿಂಬಿಗೆ ಕವರ್ ಹಾಕೋಣ ಅಂತ ತೊಗೊಂಡೆ. ನೋಡಿ, ಈ ಥರ ಬೆಳ್ಳ ಬೆಳ್ಳಗೆ ಬೂಜಿ ಥರ ಆಗಿಬಿಟ್ಟಿದೆ. ಮಳೆ ಬಂದಿದೆ ಅಲ್ವಾ, ಮಳೆ ಬಂದುಬಿಟ್ರೆ ಈ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಿಸಿಲು ಹೆಂಗೋ ಬಿಸಿಲು ಹೊಡಿತಾ ಇದೆ ಅಂತ ಇವತ್ತು ಬಿಸಿಲಿದೆ, ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕೋಣ ಅಂತ. ನೋಡಿ, ಈ ಥರ ಬೆಳ್ಳ ಬೆಳಗಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕೋಣ ಅಂತ ಹೊರಗಡೆ ಚೇರ್ ಮೇಲೆ ಇಟ್ಟಿದ್ದೀನಿ. ಹಾಗೆ ನೀರಿಗೆ ಇವತ್ತು ಕಟ್ಟಿಗೆನೂ ಒಂದು ಸ್ವಲ್ಪ ಒಣಗಿದೆ, ಒಲೆ ಮೇಲೆ ನೀರಿಡೋಣ ಅಂತ. ಹೀಟ್ರಲ್ಲಿ ಒಯ್ಕೊಳ್ಳೋದಕ್ಕೆ ಸ್ನಾನ ಮಾಡೋದಕ್ಕಿಂತ ಈ ಥರ ಒಲೆ ಮೇಲೆ ಇಟ್ಟು ಸ್ನಾನ ಮಾಡೋದು ತುಂಬಾ ಒಳ್ಳೆಯದು, ಬಿಸಿ ಮಾಡಿ ಸ್ನಾನ ಮಾಡ್ಕೊಳ್ಳೋದು. ಈಗ ನಾನು ಆಗಲೇ 9:30 ಆಗಿತ್ತು. ನಾನೆಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ನೆಲ ಎಲ್ಲ ಒರೆಸಿ ಎಲ್ಲ ಮುಗಿಸಾಯಿತು. ಇದೆಲ್ಲ ನೋಡಿಸ್ಲಿಲ್ಲ, ತುಂಬ ಇಲ್ಲಿಗೆ ಲೆಂತ್ ಆಯಿತು ಅಂತ. ಈಗ ನಾನು ಹೊಟ್ಟೆ ಹಸಿವು ಆಗ್ತಿತ್ತು, ಅದಕ್ಕೆ ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ನಾನು ಟೀ ಮಾಡ್ತಾಯಿದ್ದೀನಿ. ಹಾಲು ಪಾತ್ರೆಗೆ ಹಂಗೆ ಟೀ ಮಾಡ್ಕೊಳ್ತಾಯಿದ್ದೀನಿ. ಬೇರೆ ಪಾತ್ರೆಗೆ ಚೇಂಜ್ ಮಾಡ್ಕೊಬಿಟ್ಟು ಅಷ್ಟರೊಳಗೆ ಟೀ ಬಿಸಿ ಆಗೋ ಇದು ಕುದಿಯೋಷ್ಟರಲ್ಲಿ ನಾನು ಸೋಫಾಗೆ ಈ ಥರ ಕವರ್ ಹಾಕಿ ಇದು ಬೆಡ್ಶೀಟ್ ಹಾಕೋಣ ಅಂತ ನಾನು ಅಷ್ಟರೊಳಗೆ ಇದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಟೀ ಮಾಡಿಕೊಂಡು ಕುಡಿಯೋಣ ಅನ್ನೋ ಅಷ್ಟರಲ್ಲಿ ಇನ್ನೂ ನೀರು ಬಂತು. ಅದಕ್ಕೆ ಪೈಪ್ ಹಾಕಿದ್ದೀನಿ. ಪೈಪ್ ಹಾಕ್ಬಿಟ್ಟು ಹಾಗೆ ಬಾತ್ರೂಮೆಲ್ಲ ವಾಶ್ ಮಾಡೋಣ ಅಂತ ನೀರು ಪೈಪ್ ಹಾಕಿ ಬಂದೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ತುಂಬ ಹೊತ್ತು ಕೆಲಸ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಟಯರ್ಡ್ ಆದಂಗೆ ಆಯಿತು. ಸ್ವಲ್ಪ ಹೊತ್ತು ಹಂಗೆ ರಿಲ್ಯಾಕ್ಸ್ ಆಗಿಬಿಟ್ಟು ಮತ್ತೆ ನಾನು ಕೆಲಸ ಶುರು ಮಾಡ್ಕೊಳ್ತೀನಿ. ಟೀ ಕುಡಿದ್ಬಿಟ್ಟು.
ಎಲ್ಲ ಕೆಲಸ ಮುಗ್ದಿದೆ ಫ್ರೆಂಡ್ಸ್. ಈಗ ನನಗೆ ಈ ಥರ ಏನಾದರೂ ಒಂದು ಸಾಂಗ್ಸು ಇಲ್ಲಾಂದರೆ ಏನಾದರೂ ಒಂದು ಇದ್ರೇ ನನಗೆ ಕೆಲಸ ಮಾಡೋದಕ್ಕೆ ಚೆನ್ನಾಗಿ ಇಂಟ್ರೆಸ್ಟ್ ಇರೋದು. ಈಗ ನೆಲ ಎಲ್ಲ ಒರೆಸಾಯಿತು, ಕೆಲಸ ಒಳಗಡೆಲ್ಲ ಮುಗೀತು. ಈಗ ಹೊರಗೆ ನೀರು ಬರ್ತಾಯಿದೆ. ಈಗ ನಾನು ಪೈಪ್ ಹಾಕಿದ್ದೀನಿ ನೀರು ಹಿಡಿಯೋದಕ್ಕೆ. ಅದಕ್ಕೆ ನೀರು ಹಿಡ್ಕೊಳ್ತಾ ಅಕ್ಕಿ ವಾಶ್ ಮಾಡಾಕಿದ್ದೀನಿ ಹಿಟ್ಟಿಗಂತ. ನಾನು ಅಕ್ಕಿ ವಾಶ್ ಮಾಡಿಬಿಟ್ಟು ಆರಾಕ್ಬಿಟ್ಟು ನಾನು ಬಾತ್ರೂಮೆಲ್ಲ ವಾಶ್ ಮಾಡಬೇಕು. ಅದಕ್ಕೋಸ್ಕರ ನೀರು ಬರ್ತಾಯಿದೆಯಲ್ಲ, ಹೀಗೆ ವಾಶ್ ಮಾಡಿಬಿಟ್ಟು ಸ್ನಾನ ಮಾಡೋಣ ಅಂತ ಇದ್ದೀನಿ. ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತಂದು ಸುಮ್ಮನೆ ಇದ್ದೀನಿ. ಈಗ ಫಸ್ಟು ಹೊರಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಆಮೇಲೆ ಬಿಸಿಲಾದ್ಮೇಲೆ ಆದರೆ ಆಗೋದಿಲ್ಲ. ಈಗ ಮಳೆ ಮಳೆ ಈಗ ಬರ್ತಾಯಿಲ್ಲ, ಚೆನ್ನಾಗಿ ಬಿಸಿಲು ಬರ್ತಾಯಿದೆ. ಅದಕ್ಕೋಸ್ಕರ ಅಕ್ಕಿ ತೊಳೆದಾಕಿದ್ದೀನಿ, ಹಬ್ಬಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ಈಗ ನಾನು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾವು ಸಿಗ್ತೀನಿ ಫ್ರೆಂಡ್ಸ್. Okay, bye friends.
ಅಕ್ಕಿ ತೊಳೆದಾಕಿದ್ದೆ, ಅದನ್ನು ಈಗ ನಾನು ಬಿಸಿಲಿಗೆ ಒಣಗಾಕ್ತಾಯಿದ್ದೀನಿ. ಹಿಟ್ಟು ಖಾಲಿಯಾಗಿತ್ತು ಅಕ್ಕಿ ಹಿಟ್ಟು, ಅದಕ್ಕೆ ಬಿಸಿಲು ಇವತ್ತು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು, ಅದಕ್ಕೋಸ್ಕರ ಅಕ್ಕಿ ತೊಳೆದಿದ್ದೆ. ಈಗ ನೀರು ಬೇರೆ ಬರ್ತಾಯಿದೆಯಲ್ಲ, ಅದರಿಂದ ನಾನು ಈ ಥರ ಕೆಲಸಗಳೆಲ್ಲ ಮಾಡ್ಕೊಬಿಡ್ತೀನಿ. ಅಕ್ಕಿ ತೊಳೆದ್ಬಿಟ್ಟು ಇದು ಹಾರಾಕೋಣ ಅಂತ ಇದರಲ್ಲಿ ಪಾತ್ರೆ ವಾಶ್ ಮಾಡಿ ಹಾಕ್ತೀವಲ್ಲ, ಆ ಜರಡಿಯಲ್ಲಿ ಹಾಕ್ಬಿಟ್ರೆ ಬೇಗ ನೀರು ಇಳಿದ್ಬಿಡುತ್ತೆ, ಬೇಗನೆ ಅಕ್ಕಿನೂ ಜಲ್ದಿ ಆರಿಬಿಡ್ತವೆ. ಅದಕ್ಕೋಸ್ಕರ ನಾನು ಈ ಥರ ಹಾಕಿದ್ದೀನಿ. ಅದರಲ್ಲಿ ನೀರು ಇಳಿದ ತಕ್ಷಣ ನಾನು ಈ ಕಡೆ ಇಲ್ಲಿ ಸಿಮೆಂಟ್ ಇದೆಯಲ್ಲ ಬಾಗಿಲು ಮುಂದೆ, ಅಲ್ಲಿ ಒಂದು ಸ್ವಲ್ಪ ಒಣಗಾಕ್ತೀನಿ. ಒಣಗಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿಲು ಕಮ್ಮಿ, ಇದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಬರೋದು, 12 ಗಂಟೆ 1 ಗಂಟೆವರೆಗೂ ಬಿಸಿಲು ಬರುತ್ತೆ. ಆಮೇಲೆ ಅಲ್ಲಿ ಬಾಗಿಲು ಮುಂದೆ ಸಿಮೆಂಟ್ ರೋಡ್ ಇದೆ, ಅಲ್ಲಿ ಹಾಕ್ಬಿಡ್ತೀನಿ. ನೋಡಿ, ಈ ಥರ ನೀರು ಇಳಿದ್ಬಿಡುತ್ತೆ. ನೀರೆಲ್ಲ ಚೆನ್ನಾಗಿ ಇಳಿದ ತಕ್ಷಣ ನಾನು ಸಿಮೆಂಟ್ ಮೇಲೆ ಹಾಕ್ಕೊಳ್ಳೋಣ ಅಂತ ಈಗ ಚೆನ್ನಾಗಿ ನೀರೆಲ್ಲ ಹಿಂಡ್ತಾ ಇದ್ದೀನಿ. ಈ ಥರ ಬಟ್ಟೆ ಎತ್ಬಿಟ್ರೆ ನೋಡಿ ಎಷ್ಟೊಂದು ನೀರು ಬರ್ತಾಯಿದೆ.
ಈಗ ನಾಗಪ್ಪನ ಹಬ್ಬ, ಭೈರವ ಗಣೇಶನ ಹಬ್ಬದ ಟೈಮಲ್ಲೇ ನಮ್ಮದು ನಾಗಪ್ಪನ ಹಬ್ಬ ಅಲ್ವಾ, ಆವಾಗ ನಮಗೆ ತಂಬಿಟ್ಟು ಮಾಡೋದಕ್ಕೆ ಬೇಕು ಅಕ್ಕಿ ಹಿಟ್ಟು. ಅದಕ್ಕೋಸ್ಕರ ಇವಾಗೆಲ್ಲ ನಾನು ಬಿಸಿಲಿದ್ದಾಗೆ ಈ ಕೆಲಸ ಎಲ್ಲ ಮಾಡ್ಕೋಬೇಕು, ಅದಕ್ಕೋಸ್ಕರ ಎಲ್ಲ ಮಾಡ್ತಾಯಿದ್ದೀನಿ. ಈಗ ನೀರು ಚೆನ್ನಾಗಿ ಇಳಿದಿದೆ, ಈಗ ಬಿಸಿಲಿಗೆ ಹಾಕ್ಕೊಳ್ಳೋಣ. ಬಿಸಿಲು ನೋಡಿ ಸ್ವಲ್ಪ ಪರವಾಗಿಲ್ಲ, ಡೈಲಿ ಮೋಡ ಮುಚ್ಕೊಂಡೇ ಇರೋದು, ಚಳಿ ಆಗೋದು. ಇವತ್ತು ಪರವಾಗಿಲ್ಲ, ಬಿಸಿಲು ಬೇಗನೆ ಒಣಗುತ್ತೆ ಅಂತ ಹಾಕ್ತಾಯಿದ್ದೀನಿ. ನೋಡಬೇಕು ಸಂಜೆ ಅಷ್ಟರಲ್ಲಿ ಯಾವ ಥರ ಒಣಗುತ್ತೆ ಅಂತ. ಸಂಜೆವರೆಗೂ ಲಾಗ್ ಮಾಡಿದ್ದೀನಿ ನೋಡಿ. ಈ ಥರ ತೆಳ್ಳಗೆ ಹರಡ್ಬಿಟ್ರೆ ಬೇಗನೆ ಒಣಗಿಬಿಡುತ್ತೆ. ರೇಷನ್ ಅಕ್ಕಿನೇ ಇದು, ಮೊಸರಕ್ಕಿ ಏನಲ್ಲ, ರೇಷನ್ ಅಕ್ಕಿನೇ. ರೇಷನ್ ಅಕ್ಕಿ ಅಂತಾರೆ, ಡಿಪೋ ಅಕ್ಕಿ ಅಂತಾರೆ, ಒಂದೊಂದು ಕಡೆಯೇ ಒಂಥರ ಹೇಳ್ತಾರೆ. ಎಲ್ಲ ಚೆನ್ನಾಗಿ ಹರಡ್ಬಿಟ್ಟು ಈಗ ಈ ಸಾಮಾನುಗಳೆಲ್ಲ ತೊಗೊಂಡೋಗಿ ಒಳಗಿಟ್ಬಿಟ್ಟು ಹಾಗೆ ತೊಳೆದು ನೀರು ಬರ್ತಾಯಿದೆ, ನೀರಲ್ಲಿ ಹಂಗೆ ವಾಶ್ ಮಾಡಿಬಿಟ್ಟು ಎತ್ತಿಡೋಣ ಅಂತ ಒಳಗೆ ತೊಗೊಂಡೋದೆ. ಬೆಡ್ಶೀಟು ಮೊದಲನೇ ದಿನವೇ ನಿನ್ನೆನೇ ನಾನು ನೀರಲ್ಲಿ ಎದ್ದಾಕ್ಬಿಟ್ಟೆ. ಈಗ ಸ್ನಾನ, ನೀರು ಬಿಸಿಯಾಗಿದೆ, ಸ್ನಾನ ಮಾಡೋಕ್ಕೆ ಹೋಗೋಣ ಅಂತ ಹೊರಟೆ. ಅಷ್ಟರಲ್ಲಿ ನಮ್ಮ ಮನೆಗೆ ಗೆಸ್ಟ್ ಬಂದರು. ಇನ್ನು ಅಷ್ಟರಲ್ಲೇ ಇನ್ನು ಅಲ್ಲಿಗೆ ಸುಮ್ಮನಾದೆ. ಅವ್ರು ಬಂದು ಹೋದ ತಕ್ಷಣ ನಾನು ಮತ್ತೆ ನೆಕ್ಸ್ಟ್ ಸ್ನಾನ ಮಾಡೋಕ್ಕೆ ಹೋದೆ. ಪ್ಲೈನ್ ಬಳೆ ಇದು ನನಗೆ ತುಂಬ ಇಷ್ಟ ಆಯಿತು, ಅದರಿಂದ ಹಾಕ್ಕೊಂಡೆ. ಇನ್ನು ಅವ್ರು ಬಂದು ಹೋದ ತಕ್ಷಣ ನಾನು ಅಮ್ಮವ್ರ ಊರಿಂದ ಬಂದಿದ್ದರು ರಿಲೇಟಿವು. ಅವ್ರು ಬಂದು ಅವ್ರಿಗೂ ಟೀ ಮಾಡಿಕೊಟ್ಬಿಟ್ಟು ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅವ್ರು ಹೋದ ತಕ್ಷಣ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಆಗಲೇ ಒಂದು 12 ಗಂಟೆ ಮೇಲಾಗಿತ್ತು. ಅದರಿಂದ ಇನ್ನು ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾ ಇರಲಿಲ್ಲ. ಅದರಿಂದ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ನಾನು ಊಟ ಅಡುಗೆ ಅನ್ನ ಮಾಡಿಬಿಟ್ಟು ರಾತ್ರಿದೇ ಒಂದು ಸ್ವಲ್ಪ ಹೆಸ್ರು ಕಾಳು ಅವರೆಕಾಳು, ಹೆಸ್ರು ಕಾಳಲ್ಲ, ಅವರೆಕಾಳು ಸಾರು ನಿನ್ನೆದು ಇತ್ತು. ಅದರಲ್ಲೇ ಒಂದು ಸ್ವಲ್ಪ ಊಟ ಮಾಡಿದೆ. ನೈಟಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಊಟ ಮಾಡಿಬಿಟ್ಟು ಈಗ ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೀನಿ. ನಿನ್ನೆ ವಾಶ್ ಮಾಡಿ ಇಟ್ಟಿದ್ನಲ್ವ, ಇದು 3 ದಿನದ ಬಟ್ಟೆ, ಬಿಸಿಲಿರ್ಲಿಲ್ವಲ್ಲ ಅದರಿಂದ 3 ದಿನ ಒಣಗಿದೆ. ಈಗ ಬಟ್ಟೆ ಎಲ್ಲ ಮಡಚಿಟ್ಟು ಮತ್ತು ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ನಾನು ಸಂಜೆಗೆ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪನೇ ಇರೋದು ಬಟ್ಟೆ, ಏನು ಭಾಳ ಇಲ್ಲ. ಈ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಆಮೇಲೆ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಇಡಬೇಕು. ನೋಡಿ, ಹಾಗೆ ನಾನು ದೇವ್ರದ್ದು ಫೋಟೋ ಎಲ್ಲ ಒರೆಸ್ಬಿಟ್ಟು ಆಗಲೇ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಇಟ್ಬಿಟ್ಟು ಮೇಲೆ ಎತ್ತಿಟ್ಟಿದ್ದೀನಿ. ಈಗ ನಾನು ಇದು ದೇವ್ರ ಸಾಮಾನು ವಾಶ್ ಮಾಡಿ ತೊಗೊಂಬಂದು ಆರಿಟ್ಟಿದ್ದೀನಿ, ಒಣಗಲಿ ಅಂತ ಇಟ್ಟಿದ್ದೀನಿ. ಅವರೆಕಾಯಿ ಬಂದಿತ್ತು, 50 ರೂಪಾಯಿ ಕೆಜಿ ಅಂತ ತೊಗೊಂಡೆ. ಹೊರಗಡೆ ಕುತ್ಕೊಂಡು ಸುಲಿಯೋಣ ಅಂತ ಕುತ್ಕೊಂಡೆ. ಇದು ತೊಗೊಂಡಾಗೆ ಅವಾಗೆ ಸುಲಿದಿಟ್ರೇ ಚೆನ್ನಾಗಿ, ಮತ್ತೆ ಅದಕ್ಕೋಸ್ಕರ ಸುಲಿದಿಡೋಣ ಅಂತ ಕುತ್ಕೊಂಡೆ. ಅಷ್ಟರಲ್ಲೇ ಪಕ್ಕದ ಮನೆ ಅಜ್ಜಿ ಬಂದರು ಮಾತಾಡ್ಕೊತ,
ಕಾಯಿ ಹುಳ ಇರಲ್ಲ, ಚೆನ್ನಾಗಿರ್ತತೆ. ಅದೇನಾ?
ಅವ್ರ ಹತ್ರ ಮಾತಾಡ್ಕೊತಾನೆ ಹಾಗೆ ಅವರೆಕಾಯಿ ಸುಲಿತಾ ಇದ್ದೀನಿ.
ಹ್ಞೂನಕ್ಕ, ನಾನು ಮೊನ್ನೆ ತಗೊಂಡು ನಿನ್ನೆ ಇನ್ನ ಖಾಲಿ ಮಾಡಿದ್ನಿ ನೋಡು. ಮೊನ್ನೆ ಹೋದ್ವ ಇದ್ರಾಗ ತಗೊಂಡಿರೋದು. ಕಾಳು ಮಾತ್ರ ಚೆನ್ನಾಗಿ ಒದಗ್ತವೆ.
ಈಗ
ತಗೊಂಡೆ ಬಂದಜ್ಜಿ.
ಏ ಮತ್ತೆ ನಾನು ಹೋಗಿ ನಾನು ಅಂದೆಲ್ಲ, ನಾನು ಮತ್ತೆ ಹಂಗೆ ವಾಪಸ್ ಬಂದು ತರೋಣ ಅಂತಂದು.
ಅದೇ ಕಾಯಿ ಮಾತ್ರ ಭಾರಿ ಚೆನ್ನಾಗಿರ್ತದೆ.
ಹ್ಞೂ. ಹ್ಞೂ.
ಒಂದು ಕಾಳು ಉಳುಕ ಇರಲ್ಲ ನೋಡು.
ಕಾಯಿ ಚೆನ್ನಾಗಿ.
ಹ್ಮ್
ಹ್ಞೂ.
ಹ್ಮ್ ಏನ್ ಯಾವ್ದೋ ಒಂದ್ ಕಾಯಾಗ ಅಷ್ಟೇ ಹಿಂಗಾಗಿರೋ.
ಹ್ಞೂ ಹ್ಞೂ.
ಸಂತೆಕ್ ಹೋದ್ರೆ ಇನ್ನ ಇದಕ್ಕಿನ್ನ ಮೋಸ ಇತ್ತು.
ಅವ್ರು ಹೇಳ್ದಂಗೆ ನಾವು ತಗೋಬೇಕಲ್ಲ.
ಹ್ಮ್
ಏನಂದ್ರೆ ಸ್ವಲ್ಪ ಬಲಿಬೇಕಾಗಿತ್ತು
ಹ್ಮ್
ಸ್ವಲ್ಪ ಸಂತೆಗೆ ತಗೊಬರೋದಂತ.
ಅಂದ್ರೆ ಹುಡುಗರು ಹಿಂಗ್ ಬೇಸ್ಕೊಡೋಕೆ ಚೆನ್ನಾಗಿರ್ತದೆ.
ಅದೇ.
ಬೇಸಿ ತಿನ್ನೋದಕ್ ಚೆನ್ನಾಗಿರ್ತದೆ.
ಭಾಳ ಕುಂತಿದ್ದೆ ಅಲ್ಲ ನಮ್ಮ.
ಹ್ಞೂ
ನಾನು ಬಿಸಿಲಿಗೆ.
ಹ್ಮ್
ಕದಿಕ ಮಾಡಿ.
ಏ ಇಲ್ಲಪ್ಪ, ಎಲ್ಲ ಹೋಗ ನೋಡ ಹಂಗಾಗೈತಕ್ಕ ಆ ತಂಡಿಗೆ. ತಂಡಿಗೆಲ್ಲ ಒಂಥರ ಬೂಜ್ ಹಿಡ್ದಂಗಾಗೈತೆ.
ಬಿಸಿಲಿಗಿಡ ಚೆನ್ನಾಗ.
ಅದಕ್ಕೆ ಇವತ್ತು ಹಂಗ್ ಬಿಸ್ಲಾಡಿತಲ್ಲ, ಅದಕ್ಕೆ ಹೊರಕಿಟ್ಟೆ.
ಕೊಬ್ಬರಿ ಎಲ್ಲ ಒಂಥರ ಬೂಜಾದಂಗೆ ಆಗಿತ್ತು ನೋಡಿ ಈ ಥರ ಥಂಡಿಗೆ. ಅದಕ್ಕೆ ಬಿಸಿಲಲ್ಲಿ ಇಟ್ಟಿದ್ದೆ. ಪಕ್ಕದ ಮನೆ ಅಕ್ಕ ಇದ್ಕೊಂಡು ಕರ್ಜಿಕಾಯಿ ಮಾಡ್ತೀನಮ್ಮ ಅಂತ ಕೇಳಿದರು. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ಈ ಥರ ಆಗಿದೆ ಅಕ್ಕ, ಅದಕ್ಕೆ ಇಟ್ಟಿದ್ದೀನಿ ಅಂತ. ಈಗ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಎಲ್ಲ ಎತ್ತಿಟ್ಟಿದ್ನಲ್ಲ, ರೆಡಿ ಮಾಡಿ ಇಟ್ಟಿದ್ದೆ. ಈಗಾಗಲೇ ಸಂಜೆ 6 ಗಂಟೆ ಆಗಿದೆ. ಸಂಜೆ ಕಸ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಈಗ ದೇವ್ರಿಗೆ ಹೂವು ಇಟ್ಬಿಟ್ಟು ಈಗ ದೀಪ ಹಚ್ಚೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊನ್ನೆ ನೆಕ್ನೆಟಿಗೆ ಹೋಗ್ಬೇಕಾದ್ರೆ ನಾನು ಹೂವು ತೊಗೊಬಂದ್ನಲ್ಲ, ಅದೇ ಹೂವನ್ನೇ ಇಡ್ತಾ ಇದ್ದೀನಿ. ನನಗೆ ಹೂವು ಇದ್ದರೆ ಮಾತ್ರ ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಇಲ್ಲಾಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಏನೋ ಒಂಥರ ಖಾಲಿ ಖಾಲಿ ಥರ ಇರುತ್ತೆ, ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ. ಈ ಥರ ಹೂವು ತುಂಬ ಇಟ್ಬಿಟ್ಟು ಪೂಜೆ ಮಾಡಿದರೆ ನನಗೆ ತುಂಬ ಖುಷಿಯಾಗುತ್ತೆ, ತುಂಬ ಸಮಾಧಾನವೂ ಆಗುತ್ತೆ ಈ ಥರ ಮಾಡೋದಕ್ಕೂ. ಹೂವು ಎಲ್ಲ ಇಟ್ಬಿಟ್ಟು ಈಗ ನಾನು ಪೂಜೆ ಮಾಡೋದಕ್ಕಂತ ಅಗರಬತ್ತಿ ಹಚ್ಕೊಳ್ತಾ ಇದ್ದೀನಿ. ಎಡಗೈಯಲ್ಲಿ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ, ಫ್ರಂಟ್ ಕ್ಯಾಮ್ರಾ ಇರೋದ್ರಿಂದ ಇಟ್ಕೊಂಡಿರೋದ್ರಿಂದ ಎಡಗೈಯಲ್ಲಿ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ತೀರಾ. ನನಗೆ ಗೊತ್ತಿರೋಷ್ಟು ಪೂಜೆ ನಾನು ಮಾಡ್ತೀನಿ. ನಾನೇನು ಗ್ರ್ಯಾಂಡಾಗಿ ಈ ಥರ ಇವತ್ತು ಶುಕ್ರವಾರ ಅಲ್ವಾ, ಆ ಥರ ಮಾಡಬೇಕು ಈ ಥರ ಮಾಡ್ಬೇಕು ಅನ್ನೋದೇನು ನನಗೆ ಇಷ್ಟಿಲ್ಲ. ದೇವ್ರ ಭಕ್ತಿ, ದೇವ್ರ ಮೇಲೆ ಎಷ್ಟು ಭಕ್ತಿ ಇರಬೇಕು ಅಷ್ಟು ಮಾತ್ರ ನನಗೆ ಮಾಡೋದು ಗೊತ್ತು ಅಷ್ಟೇ. ನೋಡಿ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ನೋಡಿ ಈ ಥರ ಇದೆ. ಹೇಗೆ ಅನ್ನಿಸ್ತಿದೆ ನಮ್ಮ ಮನೆ ದೇವರು ಯಾವ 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 ಥರ ಇದೆ ಅಲಂಕಾರ ಅನ್ನೋದು ನನಗೆ ಕಮೆಂಟ್ಸಲ್ಲಿ ಹೇಳಿ. ಈ ಥರ ಎಲ್ಲ ರೆಡಿ ಮಾಡಿ ನಾನು ಪೂಜೆ ಎಲ್ಲ ಮುಗೀತು. 6:30 ಆಗಿತ್ತು. ಇನ್ನೇನು ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ, ಥಂಡಿ ಬೇರೆ ಆಗಿಬಿಟ್ಟಿದೆ ತುಂಬಾ. ಹೊರಗಡೆ ತಣ್ಣ ಗಾಳಿ ಬೀಸ್ತಾ ಇದೆ, ಅದಕ್ಕೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಮಾಡೋದಕ್ಕಂತ ಬಂದೆ. ಟೀ ಕುಡಿಯೋಣ ಅಂತ ಹೋದೆ, ಯಾಕೋ ಟೀ ಕುಡಿಯೋಣ ಅನ್ನಿಸ್ಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಬೆಲ್ಲದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ.
ನಾವು ಸಕ್ಕರೆ ಯೂಸ್ ಮಾಡೋದು ಕಮ್ಮಿನೇ, ಆದರೆ ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡೋದೇ ಭಾಳ. ನಾನು ಯಾವ ಥರ ಇದೆ ಅದೇ ಥರ ನ್ಯಾಚುರಲಾಗಿ ವೀಡಿಯೋ ಇಡ್ತಾಯಿದ್ದೀನಿ. ನಾನು ಯಾವುದೇ ಫಿಲ್ಟ್ರ್ ಹಾಕಿಲ್ಲ, ಏನೂ ಇಲ್ಲ. ಹೇಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೆ ಹೇಗಂತ ನನಗೆ ಒಂದು ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನನೇ ನೋಡ್ತಾ ಇದ್ದೀರಾ, ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಪೋರ್ಟ್ ಮಾಡ್ದಂಗೆಲ್ಲ ನನಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಈಗ ಕಾಫಿ ರೆಡಿ ಆಯಿತು. ಈಗ ಕಾಫಿ ಕುಡಿದ್ಬಿಟ್ಟು ಮತ್ತು ನೈಟಿಗೆ ಅನ್ನ ಮಧ್ಯಾಹ್ನ ಬೆಳಗ್ಗೆ ಮಾಡಿದ್ದೆ, ನಾನು ಲೇಟಾಗಿ ಊಟ ಮಾಡಿದ್ನಲ್ವ, ಅದರಿಂದ ಅನ್ನ ಹಾಗೆ ಉಳಿದ್ಬಿಟ್ಟಿದೆ. ಮಧ್ಯಾಹ್ನ ಊಟ ಮಾಡೋಕ್ಕೆ ಹೋಗಲಿಲ್ಲ, 12 ಗಂಟೆಗೆ ಊಟ ಮಾಡಿದ್ನಲ್ವ, ಅದೇ ಫುಲ್ ಆಗಿಬಿಡ್ತು. ಅದಕ್ಕೆ ಅದೇ ಅನ್ನಕ್ಕೆ ನಾನು ಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಇಟ್ಟಿದ್ದೀನಿ. ಈಗ ಕಾಫಿ ಮಾಡಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡ್ಕೊತ ಕಾಫಿ ಕುಡಿದ್ಬಿಟ್ಟು ಆಮೇಲೆ
பாதம் பாதம் வச்ச மாதிரி நம்ம ரெண்டு குடும்பத்தோட முடிச்சுக்கலான்னு விஜய் விரும்புறான்.
ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿಬಿಟ್ಟು ಆಮೇಲೆ ನಾವು ಅಡುಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಕೂತ್ಕೊಂಡೆ. ಇನ್ನೇನು ಮಾಡೋದು ಬೆಳಗ್ಗೆ ಇಷ್ಟೊತ್ತಿಗೆ ಅಡುಗೆ ಮಾಡೋದು ಅಂತ ಕೂತ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡಿಬಿಟ್ಟು ಇನ್ನು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ನಿಮ್ಗೆ ಅದೇ ಬರುತ್ತೆ, ರೆಸಿಪಿ ಬರುತ್ತೆ, ಯಾವ ಥರ ಇದೆ ಅಂತ ಅದಕ್ಕೂ ಹೇಳಿ ಕಮೆಂಟು. ನಾನು ಅನ್ನ ತಣ್ಣಗಿತ್ತಲ್ವ, ಅದರಿಂದ ನಾನು ಒಂದು ಸ್ವಲ್ಪ ಈ ಥರ ಬೋಟಿ ಹಾಗೇ ಹಪ್ಳ ಸಂಡಿಗೆ ಕೊರ್ಕೊಂಡ್ಬಿಟ್ಟು ಜೊತೆಗೆ ಊಟ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಚಿತ್ರಾನ್ನ ಮಾತ್ರ, ಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗೇ ಇತ್ತು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈ ವಿಡಿಯೋಲ್ಲೆಲ್ಲ ಹಾಕಿಲ್ಲ ನಾನು ಯಾವ ಥರ ಮಾಡಿದ್ದೀನಿ ಏನಂತ. ನೆಕ್ಸ್ಟ್ ವಿಡಿಯೋಲ್ಲಿ ನಿಮಗೆ ಈ ಚಿತ್ರಾನ್ನದ ರೆಸಿಪಿ ಬರುತ್ತೆ ನೋಡಿ. ಆಗಲೇ 8:30 ಆಗಿತ್ತು. ಇನ್ನು ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಮಲ್ಕೋಬೇಕು.
ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಕಾಯಿ ಭಾಳ ಇದ್ದಾಗ ಈ ಥರ ಟ್ರೈ ಮಾಡಿ ಅನ್ನ ಉಳಿದಿದೆ ಅನ್ಬೇಕಾದ್ರೆ. ನನಗೆ ಚಿತ್ರಾನ್ನದಲ್ಲಿ ಈರುಳ್ಳಿ ಕೊಯ್ದಾಕಿ ಚಿತ್ರಾನ್ನ ಮಾಡ್ತೀವಲ್ಲ, ಆ ಚಿತ್ರಾನ್ನಕ್ಕಿಂತ ತುಂಬ ಇಷ್ಟ ಇದು. ಅದರಲ್ಲಿ ಈ ಥರ ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಹೆಚ್ಚಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಅದಕ್ಕೆ ಕರ್ಕೊಂಡು ತಿನ್ನೋಕೆ ತುಂಬಾ ಇಷ್ಟ ಆಗುತ್ತೆ. ಅಂಗಡಿಗೆ ಬಂದಿದ್ದರು, ಅದಕ್ಕೆ ಎಲೆ ಕೇಳೋಕ್ಕಂತ ಬಂದಿದ್ದರು. ಇಲ್ಲ ಅಂತ ಹೇಳ್ತಾ ಇದ್ದೆ, ಯಾಕೋ ಒಬ್ಬಳೇ ತಲೆ ತಿರುಗ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಹಾಗೆ ಧಾರಾವಾಹಿ ನೋಡ್ಕೊಳ್ತಾನೆ ಊಟ ಮಾಡಿ ವಾಕ್ ಹೋಗಿ ಬಂದುಬಿಟ್ಟು ಇನ್ನು ಮಲ್ಕೊಳ್ಬೇಕಂತ ಬಂದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಮನೆ ದೇವ್ರ ಮನೆ. ಓಕೆ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.